ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಟ ಟ ಅಕ್ಷರದ ಕಾಗುಣಿತಾಕ್ಷರಗಳು. ಟ, ಟಾ, ಟಿ, ಟೀ, ಟು, ಟೂ, ಟ್ರು, ಟೇ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ, ಠ. ಠ ಅಕ್ಷರದ ಕಾಗುಣಿತಾಕ್ಷರಗಳು. ಠ, ಠ, ಠಿ, ಠೀ, ಠು, ಠೂ, ಟ್ರು, ಠೇ, ಠೇ, ಠೈ, ಠೋ, ಠೋ, ಠೌ, ಠಂ, ಟಹ, ಡ. ಡ ಅಕ್ಷರದ ಕಾಗುಣಿತಾಕ್ಷರಗಳು. ಡ, ಡಾ, ಡಿ, ಡೀ, do, do, ಡ್ರು, day, day, dye, ಡೋ, ಡೋ, ಡೌ, ಡಂ, ಡಹ, ಢ. ಢ ಅಕ್ಷರದ ಕಾಗುಣಿತಾಕ್ಷರಗಳು. ಢ, ಢ, ಢಿ, ಢೀ, ಢು, ಢೂ, ಡ್ರು, ಢೇ, ಢೇ, ಢೈ, ಢೋ, ಢೋ, ಢೌ, ಢಂ, ಡಹ, ಣ. ಣ ಅಕ್ಷರದ ಕಾಗುಣಿತಾಕ್ಷರಗಳು. ಣ, ಣ, ಣಿ, ಣೀ, ಣು, ಣೂ, ನೃ, ಣೆ, ಣೇ, ಣೈ, ಣೋ, ನೋ, ಣೌ, ಣಂ, ನಹ, ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.